ನಮ್ಮ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಚಾನೆಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಮಾಡಿ. ಬನ್ನಿ ಕತೆ ಶುರು ಮಾಡೋಣ. ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ವಿಷಯವನ್ನು ಕೇಳಲು ಬಯಸುತ್ತೇನೆ. ನಾನು ಏನು ಮಾಡಲಿ? ನನ್ನ ಅಳಿಯ ನನ್ನನ್ನು ಹೆಂಡತಿಯನ್ನಾಗಿ ಮಾಡುತ್ತಾನೆಯಂತೆ. ನಾನು ನನ್ನ ಮಗಳು ರೂಪಾಳಿಗಿಂತ ಹಾಟ್ ಆಗಿ ಇದ್ದಿನಂತೆ, ರೂಪಾಲಿಗಿಂತ ನನ್ನ ತುಲ್ ಬಿಗಿಯಾಗಿದೆ ಅಂತೆ. ನಾನು ಏನು ಮಾಡಲಿ ಫ್ರೆಂಡ್ಸ್? ನಿಮ್ಮ ಅನಿಸಿಕೆ ತಿಳಿಸಿ. ಸೊ ವೀಕ್ಷಕರೇ, ಈ ಸಂಬಂಧ ಹೇಗೆ ಪ್ರಾರಂಭವಾಯಿತು ಎಂಬುದರ ಕುರಿತು ಈಗ ನಾನು ನಿಮಗೆ ನೇರವಾಗಿ ಹೇಳುತ್ತೇನೆ. ನನ್ನ ಹೆಸರು ರಾಗಿಣಿ, ನನಗೆ ಮೂವತ್ತೆಂಟು ವರ್ಷ. ನನ್ನ ಮಗಳು ರೂಪ ಬಿಟ್ಟರೆ ನನಗೆ ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ. ನನ್ನ ಗಂಡ ಒಂದು ಸರ್ಕಾರಿ ನೌಕರಿಯಲ್ಲಿದ್ದರು. ಆದರೆ ಅವರು ಅತಿಯಾದ ಮದ್ಯಪಾನದಿಂದ ಲಿವರ್ ವೈಫಲ್ಯಕ್ಕೆ ಒಳಗಾಗಿ ಅವರು ನಿಧನರಾದರು. ನಾನು ಸರ್ಕಾರದಿಂದ ಪಡೆದ ಹಣದಿಂದ ದೆಹಲಿಯಲ್ಲಿ ವಾಸಿಸುವ ಬೆಂಗಳೂರಿನವನಾದ ಕುಮಾರ್ ಎಂಬ ಹುಡುಗನಿಗೆ ನನ್ನ ಮಗಳನ್ನು ಮದುವೆ ಮಾಡಿ ಕೊಟ್ಟೆ. ಮದುವೆಯ ನಂತರ ನನ್ನ ಮಗಳು ದೆಹಲಿಗೆ ಹೋದಳು. ನಾನು ಒಬ್ಬಂಟಿಯಾಗಿದ್ದೆ. ನಿಜ ಹೇಳಬಾದರೆ ಸ್ನೇಹಿತರೆ, ನನ್ನ ಜೀವನವು ನಿರ್ಜನವಾಗಿತ್ತು. ಏಕೆಂದರೆ ನನಗೆ ಬೇರೆ ಯಾರೂ ಇಲ್ಲ. ನಾನು ಒಬ್ಬಂಟಿಯಾಗಿ ಬದುಕುತ್ತಿದ್ದೆ. ಆದರೆ ಒಂದು ದಿನ ರೂಪ ನನಗೆ ಕರೆ ಮಾಡಿ ಸ್ವಲ್ಪ ದಿನದ ಮಟ್ಟಿಗೆ ನನ್ನನ್ನು ಅವಳ ಜೊತೆ ಇರಲು ಬಯಸಿದಳು. ನನ್ನ ಗಂಡನನ್ನು ಬೆಂಗಳೂರಿಗೆ ಬಂದು ನಿಮ್ಮನ್ನು ಕರೆದುಕೊಂಡು ಬರಲು ಹೇಳ್ತೀನಿ ಎಂದಳು. ಮೊದಲು ನಾನು ಹೋಗಬಾರದು ಎಂದು ಭಾವಿಸಿದೆ. ಆದರೆ ನಾನು ಹೋಗದಿದ್ದರೆ ಮಗಳಿಗೆ ಬೇಜಾರ್ ಆಗಬಹುದು ಎಂದು ನಾನು ಭಾವಿಸಿ ನಾನು ಸರಿ ಆಯಿತು ಅಂದೆ. ಅಳಿಯ ಬೆಳಿಗ್ಗೆ ರಾಜಧಾನಿ ಎಕ್ಸ್ಪ್ರೆಸ್ನಲ್ಲಿ ಬಂದರು. ಅವರು ಬರುವ ಮೊದಲು ನಾನು ಅಡುಗೆ ಮಾಡಿ ಸ್ನಾನ ಮುಗಿಸಿ ಹೊಸ ಸೀರೆ ಉಟ್ಟು ಸಿದ್ಧಳಾದೆ. ನಾನು ವಿಧವೆಯಾಗಿರಬಹುದು, ಆದರೆ ನನ್ನ ವಯಸ್ಸು ಕೇವಲ ಮೂವತ್ತೆಂಟು ವರ್ಷ. ಇವತ್ತಿಗೂ ನಾನು ದೇಹದ ರಚನೆ ಮತ್ತು ಮೊಲೆಗಳ ಗಾತ್ರದ ಮೇಲೆ ಎಲ್ಲರಿಗೂ ಗಾಯಗೊಳಿಸುತ್ತೇನೆ. ಅಳಿಯ ತಿಂಡಿ ತಿಂದು ಸ್ವಲ್ಪ ಹೊತ್ತು ಮಾತನಾಡುತ್ತಾ ಮಲಗಿದರು ಮತ್ತು ಅವರ ಹಾಸಿಗೆಯ ಮೇಲೆ ಮಾತನಾಡುತ್ತಾ ನನಗೂ ನಿದ್ರೆ ಬಂದಿತು. ಥಟ್ಟನೆ ಆ ಅಳಿಯ ನನ್ನ ಮಡಿಲಲ್ಲಿ ತಲೆಯಿಟ್ಟಿದ್ದು ನೋಡಿ ಎಚ್ಚರವಾಯಿತು. ಈಗ ಏನು ಮಾಡಲಿ, ತೆಗೆಯಬೇಕೋ ಇಟ್ಟುಕೊಳ್ಳಬೇಕೋ ಎಂದು ಯೋಚಿಸುತ್ತಿದ್ದೆ. ಅಷ್ಟಕ್ಕೂ ಅವನು ನನ್ನ ಅಳಿಯನಲ್ಲವೇ? ಅದನ್ನು ತೆಗೆಯಬಾರದು ಅನ್ನಿಸಿ ಅವನ ತಲೆಯನ್ನು ತಟ್ಟತೊಡಗಿದೆ. ಅವನು ನನ್ನ ಮಡಿಲಲ್ಲಿ ಚೆನ್ನಾಗಿ ಮಲಗಿದನು. ಆಗ ನನ್ನ ಮನಸ್ಸಿನಲ್ಲಿ ಕಾಮದ ಬೆಂಕಿ ಉರಿಯಲಾರಂಭಿಸಿತು. ಏಕೆಂದರೆ ಅಂತಹ ಯುವಕನನ್ನು ನಾನು ಈ ರೀತಿ ನನ್ನ ಮಡಿಲಲ್ಲಿ ಮಲಗಿಸಿರಲಿಲ್ಲ. ನನ್ನ ಗಂಡನಿಗೆ ನನ್ನನ್ನು ಹೆಚ್ಚು ದೆಂಗಲು ಸಾಧ್ಯವಾಗಲಿಲ್ಲ. ಯಾಕೆಂದರೆ ಎಂಟು ವರ್ಷಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಅಳಿಯನಿಗೆ ಜರ್ನಿ ಮಾಡಿ ತುಂಬಾ ಟೈರ್ಡ್ ಆಗಿತ್ತು ಅನಿಸುತ್ತೆ. ಅವರಿಗೆ ಎಚ್ಚರ ಇರಲಿಲ್ಲ. ಥಟ್ಟನೆ ರೂಪ ಬಾ ಪಕ್ಕದಲ್ಲಿ ಮಲಗು ಅಂದರು. ನಾನು ಏನಪ್ಪ ಅಳಿಯನಿಗೆ ಏನಾಗಿದೆ, ಅತ್ತೆಯನ್ನು ಯಾಕೆ ಹೆಂಡತಿ ಅಂತಿದ್ದಾನೆ ಎಂದು ಯೋಚಿಸಿದೆ. ಅಳಿಯ ಮಗಳ ಮಡಿಲಲ್ಲಿ ಹೀಗೆ ಮಲಗಿರ್ತಾನೆ, ಅದಕ್ಕೆ ರೂಪ ಅನ್ನುತ್ತಿದ್ದಾನೆ ಎಂದು ಅಂದುಕೊಂಡೆ. ಹಾಗೆ ತನ್ನೆಡೆಗೆ ಎಳೆದುಕೊಂಡು ನಾನು ಕೆಳಗಿಳಿದು ಅಳಿಯನ ಪಕ್ಕದಲ್ಲೇ ಮಲಗಿದೆ. ಪಕ್ಕದಲ್ಲಿ ಮಲಗಿದ್ದೆ ತಡ ಅಳಿಯ ನನ್ನ ಮೇಲೆ ಕೈ ಹಾಕಿ ನನ್ನನ್ನು ಅವರ ಬಳಿ ಸೆಳೆದರು. ನಾನು ಬಿಡಿಸಲು ಪ್ರಯತ್ನಿಸಿದೆ, ಆದರೆ ಅಳಿಯಂದ್ರು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡಿದ್ದರು.
ನನ್ನ ಮೊಲೆಗಳನ್ನು ಬ್ಲೌಸ್ ಮೇಲಿಂದ ಹಿಸುಕತೊಡಗಿದರು. ತನ್ನ ಮುಖವನ್ನು ನನ್ನ ಕೆನ್ನೆ ಮೇಲೆ ಉಜ್ಜಾಡುತ್ತಾ ಕುತ್ತಿಗೆಗೆ ಮುತ್ತು ಇಕ್ಕುತ್ತಿದ್ದರು. ನಾನು ಪಾಪ ಅಳಿಯ ಕನಸಿನಲ್ಲಿ ಹೆಂಡತಿ ಅಂದುಕೊಂಡು ಮುದ್ದು ಮಾಡುತ್ತಿದ್ದಾರೆ ಅಂದುಕೊಂಡೆ. ಮದುವೆಯಾಗಿ ಇನ್ನೂ ಸರಿಯಾಗಿ ಒಂದು ತಿಂಗಳು ಕೂಡ ಆಗಲಿಲ್ಲ. ಅದಕ್ಕೆ ಅಳಿಯನಿಗೆ ಈ ತರ ಕನಸುಗಳು ಬರ್ತಾ ಇದೆ ಅಂದುಕೊಂಡೆ. ನನಗೂ ಮೈ ಎಲ್ಲಾ ಒಂಥರ ಟಾಲಾಮಲ. ನಾನು ಇದು ಸಿಕ್ಕಿದ್ದೇ ಚಾನ್ಸ್ ಅಂತ ಅಳಿಯ ಏನು ಬೇಕಾದ್ರೂ ಮಾಡಲಿ ಅಂತ ಸುಮ್ಮನಿದ್ದೆ. ನಾನು ಮನೆಯಲ್ಲೇ ಇದ್ದ ಕಾರಣ ನನ್ನ ತೆವಲು ಬೇರೆ ನೆತ್ತಿಗೇರಿತು. ಸ್ವಲ್ಪ ಹೊತ್ತಿನಲ್ಲಿ ನನ್ನ ಅಳಿಯ ನನ್ನ ತುಟಿಗೆ ತುಟಿ ಸೇರಿಸಿ ದೀರ್ಘ ಚುಂಬನೆ ಕೊಟ್ಟ. ಆಗ ನನಗೆ ಏನೋ ಒಂದು ಸಂಶಯ, ಅಳಿಯಂದ್ರು ಬೇಕಂತಲೇ ನಾಟಕ ಆಡುತ್ತಿದ್ದರೋ ಅಥವಾ ರೂಪ ಅಂದುಕೊಂಡು ನನ್ನ ತೆವಲು ಜಾಸ್ತಿ ಮಾಡ್ತಾ ಇದ್ದಾರೋ. ಏನೇ ಆಗಲಿ, ಇಷ್ಟು ವರ್ಷ ವನವಾಸ ಇದ್ದ ನನ್ನ ಒಳಗಿದ್ದ ತುಲ್ಲಿನ ನಾಡಿ ನರಗಳು ಎದ್ದು ಬಂದಿತ್ತು. ಏನೇ ಆಗ್ಲಿ ನಾನೇ ಅಳಿಯನ ತುನ್ನೆ ಹಾಕಿ ಸರಿಯಾಗಿ ಹೊಡೆಸಿಕೊಳ್ಳಬೇಕು ಅಂತ ನಿರ್ಧರಿಸಿ ನನ್ನ ತುಟಿಗಳು ಚುಮ್ಮುತ್ತಿದ್ದ ನನ್ನ ಅಳಿಯನಿಗೆ ಸಹಕರಿಸಿದೆ. ನನ್ನ ಅಳಿಯ ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿಯುತ್ತರ ನನ್ನ ಬಾಯಿಯ ರಸ ಹೀರುತ್ತಿದ್ದ. ಅದೇನು ಆಯಿತು ಗೊತ್ತಾಗಲಿಲ್ಲ. ನನ್ನ ಅಳಿಯ ದಟ್ಟನೆ ಕಣ್ಣು ತೆರೆದೇ ಬಿಟ್ಟ. ಅತ್ತಿಗೆ, ಇದೇನು ಮಾಡ್ತಾ ಇದ್ದೀರಾ? ನೀವು ಯಾವಾಗ ನನ್ನ ಪಕ್ಕ ಮಲಗಿಕೊಂಡ್ರಿ? ನಾನು ಪ್ರಯಾಣ ಮಾಡಿ ಸುಸ್ತಾಗಿದ್ದೆ, ಹಾಗೆ ಮಲಗಿಬಿಟ್ಟೆ ಅಂದರು. ಆಗ ನಾನು ಅಳಿಯಂದ್ರೆ ನಿದ್ರೆಯಲ್ಲಿದ್ದ ನೀವು ನನ್ನನ್ನು ಇಲ್ಲಿ ಮಲಗೋಗೆ ಹೇಳಿದು ಅಂದೆ. ಆಗ ಅಳಿಯ ಹೇಳಿದ, ಅತ್ತಿಗೆ, ನಾನು ನಿದ್ರೆಯಲ್ಲಿ ಇದ್ದದ್ದೇನು ನಿಜ, ಆದ್ರೆ ನಿಮ್ಮ ಮಡಿಲಲ್ಲಿ ಮಲಗಿದ ನನಗೆ ನಿಮ್ಮನ್ನು ಅನುಭವಿಸಬೇಕು ಎಂದು ನಾಟಕವಾಡಿದೆ. ನಾನು ನಿಮ್ಮನ್ನು ಮೊದಲ ಸಲ ಭೇಟಿಯಾದಾಗ ನನಗೆ ನಿಮ್ಮ ಮೇಲೆ ಆಸೆಯಾಗಿತ್ತು. ನೀವು ಒಬ್ಬ ವಿಧವೆ ಅಂತ ಗೊತ್ತಾದಾಗ ನಾನು ನಿಮ್ಮನೆ ಯಾಕೆ ಮದುವೆಯಾಗಬಾರದು ಎಂದು ಅಂದುಕೊಂಡೆ. ಆದ್ರೆ ಪ್ರಸ್ಥಿತಿ ನಿಮ್ಮ ಮಗಳನ್ನೇ ಮದುವೆಯಾದೆ. ಆಗ ನಾನು ನನ್ನ ಅಳಿಯನಿಗೆ ಒಂದು ದೀರ್ಘ ಚುಂಬನೆ ಕೊಟ್ಟೆ. ಅಳಿಯ ನನ್ನ ಮೇಲೆ ಎಗರಿ ನನ್ನ ಮೈ ಮೇಲೆ ಬಿದ್ದು ನನ್ನ ಭುಜದಿಂದ ಬುಡದವರೆಗೆ ಅವನು ಮುಖ ಹಾಕಿ ಉಜ್ಜುತ್ತಿದ್ದ. ನನಗೆ ಎಲ್ಲಿಲ್ಲದ ಸುಖ ಸಂತಸ. ನಾನು ಅವನಿಗೆ ಸಹಕರಿಸಿದೆ. ಅಳಿಯ ನನ್ನ ಸೀರೆ ತೆಗೆದು ಮತ್ತೆ ನನ್ನ ಬ್ಲೌಸ್ ಹುಕ್ ತೆಗೆದ. ನಾನು ಬರೀ ಲಂಗ ಮತ್ತು ಕಾಚದಲ್ಲಿ ಮಲಗಿದ್ದೆ. ನನ್ನ ಅಳಿಯ ಮತ್ತೆ ನನ್ನ ಬ್ರ ತೆಗೆದು ನನ್ನ ದಪ್ಪ ದಪ್ಪ ಗಾತ್ರದ ಮೊಲೆಗಳನ್ನು ಒಂದು ಕೈಯಿಂದ ಹಿಚುಕುತ್ತಾ ಇನ್ನೊಂದನ್ನು ಬಾಯಿಗೆ ಹಾಕಿ ಹೀರುತ್ತಿದ್ದ. ನಾನು ಪರಮ ಸುಖದಿಂದ ನರಳಾಡುತ್ತಿದ್ದೆ. ಸ್ವಲ್ಪ ಹೊತ್ತು ಹೀಗೆ ಮಾಡಿದ ನಂತರ ನಾನು ಎದ್ದು ಅವನ ಅಂಗಿ ಮತ್ತು ಬರ್ಮುಡಾ ತೆಗೆದೆ. ಅಬ್ಬಬ್ಬ, ನಾನು ನೋಡಿದೆ ನನ್ನ ಅಳಿಯನ ತುನ್ನೆ. ಅದೊಂದು ರೀತಿಯ ತುನ್ನೆ. ಆ ನಿಗುರಿಕೊಳ್ಳುತ್ತಿದ್ದ ತುನ್ನೆ ನಾನು ಕೈಯಲ್ಲಿ ಹಿಡಿದು ಅದರ ಚರ್ಮ ಜಾರಿಸಿದೆ. ವಾ, what a beauty! ಅಳಿಯನ ಸಾಮಾನು ಸುಮಾರು ಏಳು ಇಂಚು ಉದ್ದ ಮತ್ತು ಎರಡೂವರೆ ಇಂಚು ದಪ್ಪ ಇರಬಹುದು. ನಾನು ಯಾವತ್ತೂ ಆ ರೀತಿಯ ತುನ್ನೆ ನನ್ನ ಜೀವನದಲ್ಲಿ ನೋಡಿದ್ದೇ ಇಲ್ಲ. ನಾನು ನನ್ನ ಗಂಡನ ಸಾಮಾನು ಬಿಟ್ಟರೆ ಬೇರೆ ಯಾರ ತುನ್ನೆ ನೋಡಿರಲಿಲ್ಲ. ಅದನ್ನು ನಾನು ತೆಗೆದು ಬಾಯಿಗೆ ಹಾಕಿ ಹಿಂದೆ ಮುಂದೆ ಮಾಡತೊಡಗಿದೆ. ಅಳಿಯನ ಗೂಟ ಸಂಪೂರ್ಣವಾಗಿ ನನ್ನ ಬಾಯಿಗೆ ಹೋಗಲಿಲ್ಲ.
ಆಗ ಅಳಿಯ ಸೊಂಟವನ್ನು ಒಮ್ಮೆಲೇ ತಳ್ಳಿದ. ಆಗ ಅವನ ತುನ್ನೆ ನನ್ನ ಗಂಟಲು ಸೇರಿತು. ಆಗ ನಾನು ಕೆಮ್ಮತೊಡಗಿದೆ. ನಾನು ಅವನ ತುನ್ನೆ ಸುಮಾರು ಇಪ್ಪತ್ತು ನಿಮಿಷ ಬಾಯಿಗೆ ಹಾಕಿ ಸವಿಯುತ್ತಿದ್ದೆ. ಆಗ ನನ್ನ ಅಳಿಯ ನನ್ನ ಲಂಗ ಬಿಚ್ಚಿ ನನ್ನ ತುಲ್ಗೆ ನಾಲಿಗೆ ಹಾಕಿದ. ಆ ಏನು ಸುಖ, ಏನು ಸುಖ! ನನ್ನ ಅಳಿಯನ ನಾಲಿಗೆಯಿಂದ ನನ್ನ ತುಲ್ನಲ್ಲಿ ರಸ ಸೋರುತ್ತಿತ್ತು. ಅಗ್ಗ ನನ್ನ ಅಳಿಯ ಆ ರಸವನ್ನೆಲ್ಲ ಹೀರಿ ಅವನ ಕುದುರೆ ತುನ್ನೆ ತೆಗೆದು ನನ್ನ ವನವಾಸವಿದ್ದ ನನ್ನ ತುಲ್ಗೆ ನುಗ್ಗಿಸಿ ಬಿಟ್ಟ. ಅವನ ದಪ್ಪನೆಯ ಗೂಟದಿಂದ ನನ್ನ ತುಲ್ ಅಗಲವಾಗಲು ಶುರುವಾಯಿತು. ಸುಮಾರು ವರ್ಷಗಳಿಂದ ದೆಂಗದೆ ನನ್ನ ತುಲ್ ಸ್ವಲ್ಪ ಟೈಟ್ ಆಗಿಯೇ ಇತ್ತು. ಅವನ ಹೊಡೆತಕ್ಕೆ ನನ್ನ ತುಲ್ ಒಳಗಿದ್ದ ಚರ್ಮ ಓಪನ್ ಆಗಿ ಇನ್ನಷ್ಟು ರಸ ಸೋರಲು ಶುರುವ.